ಡ್ರಗ್ಸ್ ಮುಕ್ತ ಚಾಮರಾಜನಗರ ಮಾಡುವುದು ನಮ್ಮ ಗುರಿ, ಎಸ್ಪಿ ಮುತ್ತುರಾಜು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜಿಸಿದ್ದ ಸಂವಾದದಲ್ಲಿ ಮಾಹಿತಿ. ಮುಖ್ಯಮಂತ್ರಿಗಳು, ಗೃಹ ಸಚಿವರ ಆಶಯದಂತೆ ಚಾಮರಾಜನಗರ ಜಿಲ್ಲೆಯನ್ನ ಡ್ರಗ್ಸ್ ಮುಕ್ತ ಮಾಡುವುದು ನನ್ನ ಧ್ಯೇಯವಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮುತ್ತುರಾಜ್ ಹೇಳಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಆಯೋಜಿಸಿದ್ದ ಸಂವಾದದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಯವರು ಒಂದೇ ಒಂದು ಆಶಯ ಎಂದರೆ ಮಾದಕ ದ್ರವ್ಯ ಮುಕ್ತ ಕರ್ನಾಟಕ ಮಾಡಬೇಕೆನ್ನುವುದು ಅವರ ಆಶಯವಾಗಿದ್ದು, ನಮಗೆ ಆದೇಶವನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾದಕ ದ್ರವ್ಯ ಬೆಳೆಯೋದಾಗ್ಲಿ, ಸಾಗಾಣಿಕೆ ಮಾಡೋದಾಗ್ಲಿ, ಸೇವನೆ ಮಾಡೋದಾಗ್ಲಿ ಅಕ್ಷಮ್ಯ ಅಪರಾಧವಾಗಿದೆ. ಅಂತವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳುತ್ತೇವೆ ಎಂದರು. ಮಾನವ ಪ್ರಾಣಿ ಸಂಘರ್ಷ ತಡೆಗೆ ಒತ್ತು. ಜಿಲ್ಲೆಯಲ್ಲಿ 50%ರಷ್ಟು ಅರಣ್ಯ ಪ್ರದೇಶವನ್ನ ಹೊಂದಿದ್ದು, ಮಾನವ ಪ್ರಾಣಿ ಸಂಘರ್ಷದಿಂದ ತಕ್ಷಣಕ್ಕೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಬರುತ್ತದೆ. ಅದಕ್ಕೋಸ್ಕರ ನಾವು ಜಿಲ್ಲಾಡಳಿತದ ಜೊತೆ, ಅರಣ್ಯ ಇಲಾಖೆಯವರ ಜೊತೆ ಅನೇಕ ಸಭೆ ಮಾಡಲಾಗಿದೆ. ಅಲ್ಲದೆ ನಮ್ಮ ಡಿಜಿಐಜಿ ಅವರು ಕೂಡ ಮಾನವ ಪ್ರಾಣಿ ಸಂಘರ್ಷದಲ್ಲಿ ಏನು ತಕ್ಷಣಕ್ಕೆ ಕ್ರಮ ಕೈಗೊಳ್ಳಬೇಕು, ಯಾವ ಇಲಾಖೆಯ ಜೊತೆಯೊಂದಿಗೆ ಸಹಕಾರ ತೆಗೆದುಕೊಳ್ಳಬೇಕು ಎಂದು ಒಂದು ಸ್ಟ್ಯಾಂಡಿಂಗ್ ಆರ್ಡರ್ ಕೂಡ ಇದೆ. ಈ ಪ್ರಕಾರ ಈಗಾಗಲೇ ಎಲ್ಲ ಮಾನವ ಪ್ರಾಣಿ ಸಂಘರ್ಷ ನಿಯಂತ್ರಿಸಲು ಒತ್ತನ್ನ ನೀಡಲಾಗಿದೆ ಎಂದರು. ಅಂತಾರಾಜ್ಯ ಕಳ್ಳತನ ತಡೆಗಟ್ಟಲು ಕಟ್ಟುನಿಟ್ಟಿನ ಕ್ರಮವನ್ನ ಕೂಡ ತೆಗೆದುಕೊಂಡಿದ್ದಾರೆ. ಜಿಲ್ಲೆಯು ಒಂದು ಕಡೆ ಕೇರಳ, ಮತ್ತೊಂದು ಕಡೆ ತಮಿಳುನಾಡು ಗಡಿ ಇದೆ. 6 ಅಂತಾರಾಜ್ಯ ಗಡಿಗಳು ಬರುತ್ತದೆ. ಮೊದಲು ಅಂತಾರಾಜ್ಯ ಗಡಿಗಳಿಗೆ ಹೋಗಿ ಅಲ್ಲಿ ನಿರಂತರ ಪೊಲೀಸ್ ಭದ್ರತೆ ನಿಯೋಜಿಸಲಾಗಿದೆ. ಚೆಕ್ಪೋಸ್ಟ್ಗಳಲ್ಲಿ 24 ಗಂಟೆಯೂ ತಪಾಸಣೆ ನಡೆಯುತ್ತಿದೆ. ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಅಲ್ಲಿ ಯಾವುದೇ ಅಕ್ರಮ ಸಾಗಾಟ ಆಗಬಾರದು. ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಅಂತಾರಾಜ್ಯ ಕಳ್ಳತನ ಆಗಬಾರದು. ಅದಕ್ಕಾಗಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ಕಟ್ಟುನಿಟ್ಟಿನ ಕ್ರಮ ಕೂಡ ವಹಿಸಲಾಗಿದೆ. ಸಂವಾದದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ RN Siddalingaswamy, ಪ್ರಧಾನ ಕಾರ್ಯದರ್ಶಿ ಪ್ರಸಾದ್ ಎಸ್ ಲಕ್ಕೂರು ಹಾಗೂ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೋಮ ನಂಜುಂಡ ನಾಯಕ, NKS TV4, Chamarajanagar.
ಅಂದರೆ 5 ಜಿಲ್ಲೆ, ಚಾಮರಾಜನಗರ ಜಿಲ್ಲೆನೂ SP ವ್ಯಾಪ್ತಿ, ನಮ್ಮ ವ್ಯಾಪ್ತಿಗೆ ಬರ್ತದೆ. 2.5 ವರ್ಷ ಆಲ್ಮೋಸ್ಟ್. ಅದು 2.5 ವರ್ಷ, ಇದು 2.5 ವರ್ಷ, 5 ವರ್ಷ ಇದು ಒಡನಾಟ ಈ ಜಿಲ್ಲೆಯ ಜೊತೆ ಇದೆ ನನಗೆ. ಮತ್ತು ನಂತರ ಅಲ್ಲಿಂದ ಮತ್ತೆ DCP law and order ಅಲ್ಲೇ ಕಂಟಿನ್ಯೂ ಮಾಡಿದೆ. 2 ವರ್ಷ 8 ತಿಂಗಳಾದಮೇಲೆ SP BMTF 4.5 ತಿಂಗಳಿದ್ದೆ. ನಂತರ ಜನವರಿಯಿಂದ ಇಲ್ಲಿ ನಾನು SP ಆಗಿ ಬಂದಿದ್ದೀನಿ. ಈ ಜಿಲ್ಲೆದು ನನಗೆ ಸುಮಾರು ವರ್ಷಗಳ ಒಡನಾಟ ಮತ್ತು ಇದೇ ಜಿಲ್ಲೆಯವರ ಆಗಿದ್ದರಿಂದ ಈ ಜಿಲ್ಲೆಯಲ್ಲಿ ಕೆಲಸ ಮಾಡೋದಕ್ಕೆ ಎಲ್ಲ ಜಿಲ್ಲೆಗಳಿಗಿಂತ ಅತ್ಯುತ್ತಮವಾಗಿ ಖುಷಿಯಾಗುತ್ತೆ ನನಗೆ. ಯಾಕೆಂದರೆ ಇಲ್ಲಿ ಮಾನಸಿಕವಾಗಿ ಇದೇ ಜಿಲ್ಲೆಯವರು ಅನ್ನೋದು ಒಂದು ತೃಪ್ತಿ. ಎರಡನೇದು, ಇದು ಈ ಜಿಲ್ಲೆಯಲ್ಲಿ ನನಗೆ ಏನಿದ್ದಾರೆ ಅಂದರೆ ಎಲ್ಲ ತುಂಬ ಚಿರಪರಿಚಿತವಾದ ಜಿಲ್ಲೆ. ಮತ್ತು ಇನ್ನೂ ಎಲ್ಲದಕ್ಕಿಂತ ಖುಷಿಯಾಗೋದು ಅಂದರೆ ತುಂಬ ಒಂಥರ ಹಿಂದುಳಿದ ಜಿಲ್ಲೆ ಜನಗಳಿಗೆ ಒಂದು ಒಳ್ಳೆಯ ಸೇವೆ ಮಾಡ್ಬೋದು ಅಂತ ಹೇಳಿ. ಅಂದರೆ ತುಂಬ ಕಷ್ಟದಲ್ಲಿರೋ ಜನಗಳಿಗೆ ಒಂದು ಸೇವೆ ಮಾಡ್ಬೋದು. ಮತ್ತು ಏನಾದರೂ ಹಿಂದುಳಿದವ್ರಿಗೆ ಮತ್ತು ಜನಗಳಿಗೆ ಹೆಚ್ಚು ಹೆಚ್ಚು ಸೇವೆ ಮಾಡೋಕ್ಕೆ ಅವಕಾಶಗಳಿದೆ ಅಂತೇಳಿ ಈ ಜಿಲ್ಲೆ ಬಂದದ್ದು ಭಾಳ ಖುಷಿ ಆಯಿತು. ನಮಗಾಗಲೇ ಗೊತ್ತಿದೆ, ಈ ಜಿಲ್ಲೆ 50ಕ್ಕಿಂತ ಹೆಚ್ಚು ಪರ್ಸೆಂಟು ಕಾಡಿನ ಅರಣ್ಯ ಪ್ರದೇಶದಿಂದ ಕೂಡಿದೆ. ಅದು ಮುಖ್ಯವಾಗಿ ನಾನು ಸ್ಟಡಿ ಮಾಡಿದ್ದು ಈ ಜಿಲ್ಲೆಯಲ್ಲಿ ನಮಗೆ ಇಮ್ಮಿಡಿಯೇಟ್ ಕಾನೂನು ಸುವ್ಯವಸ್ಥೆಯಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂದರೆ, ಮಾನವ ಮತ್ತು ಪ್ರಾಣಿ ಸಂಘರ್ಷದಿಂದ ತಕ್ಷಣಕ್ಕೆ ನಮಗೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಬರುತ್ತೆ. ಅದಕ್ಕೋಸ್ಕರ ನಾವು ಜಿಲ್ಲಾಡಳಿತ ಜೊತೆ, ಅರಣ್ಯ ಇಲಾಖೆಯವ್ರ ಜೊತೆ ಈಗಾಗಲೇ ಸುಮಾರು ಮೀಟಿಂಗ್ಗಳನ್ನು ಮಾಡಿದ್ದೀವಿ. ಮತ್ತು ನಮ್ಮ ಮಾನ್ಯ DG and IGP ಅವರು ಕೂಡ ಮಾನವ ಮತ್ತು ಪ್ರಾಣಿ ಸಂಘರ್ಷ ಆದಾಗ ಏನು ತಕ್ಷಣಕ್ಕೆ ಕ್ರಮ ಕೈಗೊಳ್ಳಬೇಕು, ಯಾವ ಇಲಾಖೆ ಜೊತೆ ನಾವೊಂದು ಕೋರ್ಡಿನೇಷನ್ ಮಾಡಬೇಕು ಅಂತ ಹೇಳಿ ಒಂದು ಸ್ಟ್ಯಾಂಡಿಂಗ್ ಆರ್ಡರ್ ಕೂಡ ಇದೆ. ಆ ಪ್ರಕಾರ ಈಗಾಗಲೇ ಎಲ್ಲರ ಜೊತೆ ಮೀಟಿಂಗ್ ಮಾಡಿಕೊಂಡು ನಾವು ಪ್ರಾಣಿ ಮತ್ತು ಮಾನವನ ಸಂಘರ್ಷ ಏನಾದರೂ ಆದ ತಕ್ಷಣ ಇಮ್ಮಿಡಿಯೇಟಾಗಿ ತಡೆಗಟ್ಟೋಕ್ಕೆ ಏನೇನು ವ್ಯವಸ್ಥೆಗಳು ಬೇಕು ಅದಕ್ಕೆ ಮೊದಲನೇ ಆದ್ಯತೆಯನ್ನು ಕೊಡಲೇಬೇಕಾಗತ್ತೆ. ಮತ್ತು ಈಗಾಗಲೇ ನಮ್ಮದು ಟ್ರೈ ಜಂಕ್ಷನ್, ನಮ್ಮದು ಈ ಜಿಲ್ಲೆ ಟ್ರೈ ಜಂಕ್ಷನ್ ಇದೆ. ಟ್ರೈ ಜಂಕ್ಷನ್ ಇರೋದ್ರಿಂದ ಒಂದು ಕಡೆ ಕೇರಳ, ಒಂದು ಕಡೆ ತಮಿಳುನಾಡು ಇದೆ. ನಮಗೆ ಅಂತಾರಾಜ್ಯ ಗಡಿಗಳು ಬರ್ತವೆ. ಅಂತಾರಾಜ್ಯ ಗಡಿ 6 ಅಂತಾರಾಜ್ಯ ಗಡಿಗಳು ಬರುತ್ತೆ. ಅದಕ್ಕೋಸ್ಕರ ನಾನು ಮೊಟ್ಟ ಮೊದಲ ಕೆಲಸ ಮಾಡಿದ್ದು ಅಂದರೆ ಅಂತಾರಾಜ್ಯ ಗಡಿಗಳಿಗೆ ಹೋದ್ವಿ. ಅಲ್ಲಿ ನಿರಂತರವಾಗಿ 24 ಅವರ್ಸು ಪೊಲೀಸನ್ನು ಇವಾಗ ಈಗಾಗಲೇ ಹಾಕಿದ್ದೀವಿ ನಾವು. ಚೆಕ್ ಪೋಸ್ಟ್ಗಳು, ಅಂತಾರಾಜ್ಯ ಗಡಿಯಲ್ಲಿ ಚೆಕ್ ಪೋಸ್ಟ್ಗಳೇನಿದೆ ಅಲ್ಲಿ ನಿರಂತರವಾಗಿ ತಪಾಸಣೆ ನಡೀತಾ ಇದೆ 24 ಅವರ್ಸು. ಈಗಾಗಲೇ ಅಲ್ಲಿ ಕೆಲವು ಕಡೆ CCTV ಕ್ಯಾಮ್ರಾಗಳದ್ದು ಇರಲಿಲ್ಲ. ಈಗ ಎಲ್ಲ ಕಡೆ CCTV camera ಕೆಲವು ಕಡೆ ರಿಪೇರಿ ಮಾಡಿದ್ದೀವಿ, ಕೆಲವು ಕಡೆ ಹೊಸ್ದಾಗೆ CCTV camera ಹಾಕಿದ್ದೀವಿ. ಅಲ್ಲಿ ಎಲ್ಲ ಕಡೆಯೂ ಈಗ 6 ಮುಖ್ಯವಾಗಿ ನಮ್ಮ ಚೆಕ್ ಪೋಸ್ಟ್ ಇದೆ. ಅದನ್ನು ಬಿಟ್ಟು ಇನ್ನೂ 3 ಅಂತರ ಸಣ್ಣ ಸಣ್ಣ ಚೆಕ್ ಪೋಸ್ಟ್ ಇದೆ. ಈ ಗಾಜನೂರು ಕಡೆ ಹೋಗ್ಬೇಕು ಅಂದರೆ, ಇದ್ರ ಕಡೆ ಹೋಗ್ಬೇಕು ಅಂದರೆ ಆ ಕಡೆ ಚೆಕ್ ಪೋಸ್ಟ್ ಇದೆ. ಅಲ್ಲೂ ಕೂಡ ನಿರಂತರವಾಗಿ ತಪಾಸಣೆ ಮಾಡಬೇಕು ಅಂತ ಹೇಳಿ, ಅಂದರೆ ಯಾವುದೇ ಅಕ್ರಮವಾಗಿ ಸಾಗಾಟ ಆಗಬಾರ್ದು, ಒಂದು ಜಿಲ್ಲೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ, ಮತ್ತು ಯಾರಾದರೂ ಅಂತಾರಾಜ್ಯ ಇದು ಕ್ರಿಮಿನಲ್ಸ್ ಕೂಡ ಮೂಮೆಂಟ್ ಈಸಿಯಾಗಿ ಆಗಬಾರ್ದು. ಆ ರೀತಿ ಅದಕ್ಕೆ ಹೆಚ್ಚು ಅಂದರೆ ನಾವು ಒಂದು ಕಟ್ಟುನಿಟ್ಟಿನ ಕ್ರಮ ಮಾಡಿ ತಪಾಸಣೆ ಮಾಡ್ತಾಯಿದ್ದೀವಿ. ಅದಕ್ಕೆ ಹೆಚ್ಚು ಒಂದು ಇದನ್ನು ಕೊಟ್ಟಿದ್ದೀವಿ ನಾವು, ಅಂದರೆ ಪ್ರಾಮುಖ್ಯತೆಯನ್ನು ಕೂಡ ಕೊಡ್ತಾಯಿದ್ದೀವಿ. ಆಮೇಲೆ ಮುಖ್ಯವಾಗಿ ನಮ್ಮದು ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆ ಬಗ್ಗೆ ಈ ಜನವರಿ ತಮಗೂ ಎಲ್ಲ ಗೊತ್ತಿದೆ, ಅಕ್ಕ ಪಡೆ ಅಂದ್ಬಿಟ್ಟು ನಾವು ಒಂದು ಅಕ್ಕ ಪಡೆಯನ್ನು ಸ್ಥಾಪನೆ ಮಾಡಿದ್ವಿ. ಈಗಾಗಲೇ ಅಕ್ಕ ಪಡೆ ಒಂದು ಒಟ್ಟು 6 ಜನ ಇದ್ದಾರೆ. ಅವ್ರ ಕಮಾಂಡೋ ಡ್ರೆಸ್ ಇರುತ್ತೆ, ಮತ್ತು ಅವರು ಒಂದು ವೆಹಿಕಲ್ ಕೂಡ ಇದೆ. ನಿರಂತರವಾಗಿ ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗ್ತಾರೆ ಅವರು. ಮತ್ತು ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡು, ಎಲ್ಲಿ ಜನ ಸಂದಣಿ ತುಂಬ ಇದೆ ಅಂಥ ಜಾಗಗಳಿಗೆ ಹೋಗ್ತಾರೆ. ಮತ್ತು ಎಲ್ಲಿ ಲೇಡೀಸು ಮತ್ತು ಇವರು ಸಾಯಂಕಾಲ ಅವರೆಲ್ಲ ವಾಕಿಂಗ್ ಮಾಡ್ತಾರೆ, ಈ ಥರ ಪ್ರದೇಶಗಳಿಗೆ ಅವರು ಭೇಟಿ ಮಾಡಿ ಅವೇರ್ನೆಸ್ ಕಾರ್ಯಕ್ರಮನೂ ಕೂಡ ಕೊಡ್ತಾರೆ. ಇವಾಗ ನಿನ್ನೆ ಒಂದು ನಮ್ಮ ಅಕ್ಕ ಪಡೆ ಟೀಮು ಇದ್ರ ಸಂತೆಮರಳಿ ಸರ್ಕಲಲ್ಲಿ ಯಾರೋ ಲೇಡಿಗೆ ಯಾರೋ ಗಲಾಟೆ ಮಾಡ್ತಾಯಿದ್ರು ಅಂತ ಹೇಳಿ ಇಮ್ಮಿಡಿಯೇಟಾಗಿ ಅಟೆಂಡ್ ಮಾಡಿ ಅವ್ರಿಗೆ ಅದನ್ನ ಪರಿಹಾರ ಮಾಡಿದ್ದಾರೆ. ಅದಕ್ಕೋಸ್ಕರ ನಿನ್ನೆ ಅವ್ರಿಗೆ ರಿವಾರ್ಡ್ ಕೂಡ ಅಕ್ಕಪಡೆಗೆ ನಾನು ಕೊಟ್ಟಿದ್ದೀನಿ. ಅದೊಂದು ಅಕ್ಕಪಡೆ ಹೊಸದಾಗಿ ಇತ್ತೀಚೆಗೆ ನಮ್ಮದು ಪ್ರಾರಂಭ ಆಗಿರೋದು. ಚೆಕ್ ಪೋಸ್ಟು ಅದೇನೆ. ಆಮೇಲೆ ಚೆಕ್ ಪೋಸ್ಟಲ್ಲಿ ಏನು ಇದೆ, ನಾರ್ಮಲ್ ಕ್ಯಾಮ್ರಾಗಳು, CCTV ಕ್ಯಾಮ್ರಾಗಳಿದೆ, ಅದನ್ನು ರೀಪ್ಲೇಸ್ ಮಾಡಿ ANPR ಕ್ಯಾಮ್ರಾಗಳು, ಅಂದರೆ AI ಅಂದರೆ ಜನರೇಟೆಡ್ ಕ್ಯಾಮ್ರಾಗಳನ್ನು ಹಾಕಬೇಕು ಅಂದ್ಬಿಟ್ಟು ಪ್ರಸ್ತಾವನೆ ಕೂಡ ಸಲ್ಲಿಸ್ತಾ ಇದ್ದೀವಿ ಇದಕ್ಕೆ. ಆ ರೀತಿ ಆದಾಗ ನಮಗೆ ನಾನು ಒಂದು ಇಲ್ಲೇ ಕೂತ್ಕೊಂಡು ಎಲ್ಲ ಚೆಕ್ ಪೋಸ್ಟ್ಗಳನ್ನು ನಾನು ಇದು ಮಾಡ್ಬೋದು. ಯಾವುದಾದ್ರೂ ನನ್ನ ಡೌಟ್ ಬಂತು ಚೆಕ್ ಮಾಡ್ತಾ ಇದಾರಾ ಇಲ್ವಾ ಅಂತೇಳಿ ನಂದೇ ಕಮಾಂಡ್ ಸೆಂಟರ್ ನನ್ನ ಕಂಟ್ರೋಲ್ ರೂಮಲ್ಲೇ ಇಟ್ಕೊಂಡು, ಇಲ್ಲ ನನ್ನ ಮೊಬೈಲಲ್ಲೇ ಕೂಡ ಚೆಕ್ ಮಾಡ್ಬೋದು. ಅಲ್ಲಿ ಏನು ಮಾಡ್ತಾ ಇದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ವೋ. ಯಾವುದೋ ಒಂದು ಸಸ್ಪೆಕ್ಟ್ ವೆಹಿಕಲ್ ಹೋಗ್ತಾ ಇರ್ತದೆ, ಹೇಳಿರ್ತೀನಿ ನಾನು, ಇಲ್ಲ ಸರ್ ಪಾಸ್ ಆಯಿತು ಬಂದಿಲ್ಲ ಅಂತ ಹೇಳ್ತಾರೆ. ನನ್ಗೆ ಗೊತ್ತಾಗುತ್ತೆ ಪಾಸ್ ಆಯಿತಾ ಬಂತ, ಚೆಕ್ ಮಾಡ್ತಾರೆ ಚೆಕ್ ಮಾಡಿಲ್ವಾ ಅಂತ ಹೇಳಿ. ಇದನ್ನು ಕೂಡ ನಾವು ನಿರಂತರವಾಗಿ ಒಂದು ಕಣ್ಗಾವಲು ಇಡ್ಬೋದು. ಅದಕ್ಕೋಸ್ಕರ ಒಂದು ಪ್ರಸ್ತಾವನೆ ಕೂಡ ಹೋಗಿದೆ. ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು, ಗೃಹಮಂತ್ರಿಯವರು ಒಂದೇ ಒಂದು ಆಶಯ ಏನಂದರೆ, ಮಾದಕ ದ್ರವ್ಯ ಮುಕ್ತ ಕರ್ನಾಟಕ ಮಾಡಬೇಕು ಅಂತೇಳಿ, ಡ್ರಗ್ ಫ್ರೀ ಕರ್ನಾಟಕ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಆಶಯ ಇದೆ. ಪ್ರತಿಯೊಂದು ಇದರಲ್ಲೂ ಕೂಡ ಅವ್ರು ನಮ್ಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಇದೇ ಥರ ಮಾದಕ ವಸ್ತು ಮುಕ್ತ ಕರ್ನಾಟಕ ಮಾಡಬೇಕು ಅಂತ. ಈ ಹಿನ್ನೆಲೆಯಲ್ಲಿ ನಾವೀಗಾಗಲೇ ಎಲ್ಲ ಕಡೆಯೂ ಕೂಡ ಎಲ್ಲ ಇವನ್ನು ನಾವು ಯಾವುದಾದ್ರೂ ಇದು ಸಿಂಥೆಟಿಕ್ ಡ್ರಗ್ಗನ್ನು ಮ್ಯಾನುಫ್ಯಾಕ್ಚರ್ ಮಾಡ್ಬೋದು ಅಂತೇಳಿ ಹಳ್ಳಿಗಳಲ್ಲೂ ಕೂಡ, ಹಳ್ಳಿಗಳಲ್ಲಿ ಇದಿದೆ ಅಂದರೆ ಫಾರ್ಮ್ ಹೌಸ್ ಇರುತ್ತೆ ಅಲ್ಲಿ, ಮತ್ತು ಇದು ಗ್ಯಾರೇಜ್ಗಳಲ್ಲಿ, ಮತ್ತು ಇನ್ನೆಲ್ಲಾದ್ರೂ ಟೆಂಟ್ ಹಾಕೊಂಡಿರ್ತಾರಲ್ಲ ಅಲ್ಲಿ, ಮತ್ತು ಈಗ ಕೆಲವು ಕಡೆ ಒಂಟಿ ಮನೆಗಳು, ಮತ್ತು ಈ ಥರ ಎಲ್ಲಾದರೂ ಪ್ರತಿಯೊಂದು ಕಡೆಯೂ ನಾವು ಒಂದು ಸ್ಪೆಷಲ್ ಡ್ರೈವ್ ಮಾಡಿದ್ವಿ. ಸ್ಪೆಷಲ್ ಡ್ರೈವ್ ಮಾಡಿ ಪ್ರತಿಯೊಂದು ಕಡೆಯೂ ನಾವು ಅದನ್ನು ಚೆಕ್ ಮಾಡಿದ್ದೀವಿ. ಮತ್ತು ಮಾದಕ ದ್ರವ್ಯ ಬೆಳೆಯೋದಾಗಲಿ, ಸಾಗಣೆ ಮಾಡೋದಾಗಲಿ, ಮತ್ತು ಅದನ್ನು ಸೇವನೆ ಮಾಡೋರಾಗಲಿ, ಆ ಥರ ಮಾಡಿದ್ರೆ ಖಂಡಿತವಾಗಿ ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ತೀವಿ. ಈ ಜಿಲ್ಲೆನ ನನ್ನ ಧ್ಯೇಯ ಏನಂದರೆ, ಈ ಒಂದು ಡ್ರಗ್ ಫ್ರೀ ಚಾಮರಾಜನಗರ ಫಸ್ಟ್ ನಾನು ಮಾಡೋದಕ್ಕೆ ನನ್ನ ಇದಿದೆ. ಅದೇ ರೀತಿ ಡ್ರಗ್ ಫ್ರೀ ಕರ್ನಾಟಕ ಏನು ಆಶಯ ಇದೆ, ಮುಖ್ಯಮಂತ್ರಿಯವರ ಆಶಯದಂತೆ ನಾವು ಅದನ್ನು ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಈ ಕಳ್ಳತನ ಪ್ರಕರಣಗಳು, ಮುಖ್ಯವಾಗಿ ನಮ್ಮದು ಕಳ್ಳತನ ಪ್ರಕರಣಗಳನ್ನು ತಡೆಗಟ್ಟುವುದು ಮತ್ತು ಪತ್ತೆ ಮಾಡಬೇಕು, ಇವೆರಡೂ ನಮ್ಮದು ಮುಖ್ಯ ಧ್ಯೇಯ ಇದೆ. ಅದಕ್ಕೋಸ್ಕರ ನಾನು ಈಗ ಠಾಣೆಯಲ್ಲಿ ಪ್ರತಿ ಸಿಬ್ಬಂದಿ, ಕ್ರೈಮ್ ಸಿಬ್ಬಂದಿಗಳನ್ನು ರಿವ್ಯೂ ಮಾಡಿ ರೀಆರ್ಗನೈಸ್ ಮಾಡಿದ್ದೀನಿ. ಕೆಲವು ಸ್ಟೇಷನಲ್ಲಿ.